ರಾಜಕೀಯದಲ್ಲಿ ಯಾರು ಶತ್ರುಗಳು ಅಲ್ಲ, ಯಾರು ಮಿತ್ರರು ಅಲ್ಲ ಅನ್ನೋ ಮಾತಿದೆ. ಈ ಮಾತಿಗೆ ಪೂರಕ ಎಂಬಂತೆ ಸದ್ಯ ಮಂಡ್ಯ ರಾಜಕೀಯದಲ್ಲಿ ಕೆಲ ಬೆಳವಣಿಗೆಗಳು ಜರುಗಿವೆ. ಬಿಜೆಪಿ ಟಿಕೆಟ್ ಸಿಗುತ್ತೆ, Congress ನಿಂದ ಆಹ್ವಾನ ಇದೆ ಅಂತಿದ್ದಂಥ ಸುಮಲತಾಗೆ ಬಿಗ್ ಶಾಕ್ ಎದುರಾಗಿದೆ.
ಈ ರೀತಿ ನನಗೆ ಆ ಒಂದು ಪ್ರೀತಿ ಅಭಿಮಾನ ಸಿಕ್ಕಿದ ಕಡೆ ನಾನು ಬಿಟ್ಟು ನನಗೆ ಹೋಗೋಕೆ ಮನಸ್ಸಿಲ್ಲ.
28 ಕ್ಷೇತ್ರದ ಲೆಕ್ಕ ಒಂದಾದ್ರೆ ಮಂಡ್ಯ ರಾಜಕಾರಣದ ಲೆಕ್ಕವೇ ಬೇರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಕಣ ಅಕ್ಷರಶಃ ರಣರಂಗವಾಗಿತ್ತು. ಅಂದಿನ ಚುನಾವಣಾ ಕಾಳಗ ಮತ್ತೆ ಮರುಕಳಿಸೋ ಎಲ್ಲಾ ಲಕ್ಷಣಗಳು ಮಂಡ್ಯದಲ್ಲಿ ಗೋಚರಿಸ್ತಿವೆ. ಅದಕ್ಕೆ ಕಾರಣ ಗೌಡರ ಎಂಟ್ರಿ. ಮಂಡ್ಯದಲ್ಲಿ HDD ಹೊಸ ದಾಳ, ಸುಮಲತಾ ಆಪ್ತನಿಗೆ ಗಾಳ. ಸಂಸದೆ ಸುಮಲತಾಗೆ ಚಕ್ಮೇಟ್ ಇಟ್ರ ಮಾಜಿ ಪ್ರಧಾನಿ HDD.
ಮಂಡ್ಯದಲ್ಲಿ BJP ಬಾವುಟನ ಹಾರಿಸ್ಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ಅವರು ಸಪೋರ್ಟ್ ಮಾಡ್ತಾರೆ. ಅವ್ರಿಗೂ ಆಸೆ ಇಟ್ಕೊಂಡು BJP Mandya ಸೀಟ್ನ ಉಳಿಸ್ಕೋಬೇಕು ಅನ್ನೋ.
ಮಂಡ್ಯದಲ್ಲಿ ಬಿಜೆಪಿ ಬಾವುಟ ಹಾರಿಸ್ತೀನಿ, ಬಿಜೆಪಿಯೇ ಮಂಡ್ಯ ಕ್ಷೇತ್ರವನ್ನ ಉಳಿಸಿಕೊಳ್ಬೇಕು. ಸುಮಲತಾ ಹೀಗಂತೇಳಿ ವಾರ ಕಳೆದಿಲ್ಲ. ಹೀಗಿರುವಾಗ ಮಂಡ್ಯದಲ್ಲಿ ದೊಡ್ಡಗೌಡರು ಹೊಸ ದಾಳ ಉರುಳಿಸಿದ್ದಾರೆ. ದೇವೇಗೌಡರ ದಾಳದಿಂದ ಮಂಡ್ಯದಲ್ಲಿ HDK ಸ್ಪರ್ಧೆ ಮಾಡ್ತಾರಾ ಎಂಬ ಚರ್ಚೆ ಮುನ್ನೆಲೆಗೆ ಬಂದಿದೆ. ಜನವರಿ 28ರಂದು ನಡೆದ ಕಾರ್ಯಕ್ರಮವೊಂದರಲ್ಲಿ ಸುಮಲತಾ ಆಪ್ತ ಸಚ್ಚಿದಾನಂದರನ್ನ ಮನವೊಲಿಸುವಲ್ಲಿ HDD ಯಶಸ್ವಿಯಾಗಿದ್ದಾರೆ. ಸಚ್ಚಿದಾನಂದ ಯಡಿಯೂರಪ್ಪ ಅವರಿಗೂ ಶಿಷ್ಯ, ನನಗೂ ಶಿಷ್ಯ. ರಾಜಕಾರಣದಲ್ಲಿ ಯಾರು ಶತ್ರುವೂ ಅಲ್ಲ, ಮಿತ್ರರೂ ಅಲ್ಲ ಎಂದಿದ್ದಾರೆ.
ಇನ್ನೊಬ್ಬ ಸಚ್ಚಿ ಅಂತ ಹೇಳಿ ಯಡಿಯೂರಪ್ಪನವ್ರ ಶಿಷ್ಯನೇ, ಅದಾದ್ಮೇಲೆ ನನಗೂ ಶಿಷ್ಯನೇ. ರಾಜಕೀಯದಲ್ಲಿ ಮಿತ್ರಗಳು ಶತ್ರುಗಳು ಯಾರೂ ಇಲ್ಲ. ಈಗ ಸಚ್ಚಿ ಯಡಿಯೂರಪ್ಪನವ್ರ ಜೊತೆ ಹೋಗಿ ಮೊದಲು ರಿಸೀವ್ ಮಾಡಿ, ಆಮೇಲೆ ಓಡ್ ಬಂದು ನನಗೂ ರಿಸೀವ್ ಮಾಡ್ತಾನೆ.
ದೇವೇಗೌಡರ ಈ ನಡೆಯಿಂದ HDK ಮಂಡ್ಯದಿಂದ ಸ್ಪರ್ಧಿಸ್ತಾರ, ಮಗನ ಸ್ಪರ್ಧೆಗಾಗಿ ಸುಮಲತಾ ಆಪ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಿದ್ದಾರಾ ಅನ್ನೋ ಚರ್ಚೆ ಗರಿಗೆದರಿದೆ. ಒಂದ್ ವೇಳೆ ಮಗನ ಸ್ಪರ್ಧೆಗಾಗಿ HDD ಲೆಕ್ಕಾಚಾರ ಹಾಕಿ ಕುಮಾರಸ್ವಾಮಿ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರೆ ಬಿಜೆಪಿಯಿಂದ ಸ್ಪರ್ಧಿಸಬೇಕೆಂಬ ಸುಮಲತಾ ಕನಸು ಛಿದ್ರವಾದಂತೆಯೇ ಅಂತ ಅಖಾಡದಲ್ಲಿ ಗುಸುಗುಸು ಚರ್ಚೆ ಶುರುವಾಗಿದೆ. ಸುಮಲತಾ Congress ಎಂಟ್ರಿಗೆ ಸದ್ಯಕ್ಕಿಲ್ಲ ಗ್ರೀನ್ ಸಿಗ್ನಲ್.
Congress ಅನ್ನೋದು ನಮಗೇನು ಪರಿಚಯ ಇಲ್ಲದೆ ಇರೋ ಪಾರ್ಟಿ ಅಲ್ವಲ್ಲ. ಸಿಕ್ಕಿದ ಕಡೆ ಹೇಳ್ತಾರೆ, ನೀವು ನಮ್ಮ ಪಾರ್ಟಿಗೆ ಬನ್ನಿ, ಇಲ್ಲಿ ಚೆನ್ನಾಗಿರುತ್ತೆ, ನಾವೆಲ್ಲ ಸಪೋರ್ಟಿವ್ ಆಗಿರ್ತೀವಿ ಅನ್ನೋಂಥ ಮಾತುಗಳನ್ನ ಹಲವಾರು ನಾಯಕರು ಹೇಳಿದ್ದಾರೆ.
Congress ನಿಂದಲೂ ನನಗೆ ಆಹ್ವಾನವಿದೆ ಅಂತಿದ್ದ ಸುಮಲತಾಗೆ ಕೈ ನಾಯಕರು ಬಾಗಿಲು ಮುಚ್ಚಿದ್ದಾರೆ ಎನ್ನಲಾಗ್ತಿದೆ. ಸುಮಲತಾರನ್ನ Congress ಗೆ ಕರೆತರುವ ಬಗ್ಗೆ ಪಕ್ಷದಲ್ಲಿ ಒಮ್ಮತ ಮೂಡಿಲ್ಲ. ಮಂಡ್ಯದಲ್ಲಿ ಕ್ಲೀನ್ ಇಮೇಜ್ ಇರುವ, ರಾಜಕೀಯ ಹಿನ್ನೆಲೆ ಇಲ್ಲದ ವ್ಯಕ್ತಿಗೆ ಮಣೆ ಹಾಕಿ ಅಂತ ಹೈಕಮಾಂಡ್ ಸೂಚನೆ ನೀಡಿದೆ. ಹೀಗಾಗಿ ಸುಮಲತಾರನ್ನ Congress ಗೆ ಕರೆತಂದು ಮಂಡ್ಯ ಟಿಕೆಟ್ ಕೊಡುವುದು ಬಹುತೇಕ ಅನುಮಾನ ಎನ್ನಲಾಗ್ತಿದೆ. Congress ಆಹ್ವಾನದ ನಿರೀಕ್ಷೆಯಲ್ಲಿದ್ದ ಸುಮಲತಾಗೆ Congress ಬಾಗಿಲು ಬಹುತೇಕ ಬಂದಾಗಿದೆ. ಹೀಗಾಗಿ ಬಿಜೆಪಿ ಅಥವಾ Congress ನಿಂದ ಟಿಕೆಟ್ ಪಡೆದು ಮಂಡ್ಯದಿಂದ ಕಣಕ್ಕಿಳಿಬೇಕೆಂಬ ಸುಮಲತಾ ಲೆಕ್ಕ ಉಲ್ಟವಾದಂತಿದೆ. ಅಭಿಮಾನ ಕೊಟ್ಟ ನೆಲ ಬಿಡಲ್ಲ ಎಂದಿದ್ದ ಸುಮಲತಾ ನಡೆಯೇ ಕುತೂಹಲ.
ಆ ಒಂದು ಪ್ರೀತಿ ಅಭಿಮಾನ ಸಿಕ್ಕಿದ ಕಡೆ ನಾನು ಬಿಟ್ಟು ನನ್ಗೆ ಹೋಗೋಕೆ ಮನಸ್ಸಿಲ್ಲ.
ಪ್ರೀತಿ ಅಭಿಮಾನ ಕೊಟ್ಟ ನೆಲ ಬಿಡಲ್ಲ ಎಂದಿದ್ದ ಸುಮಲತಾ ಈಗೇನ್ ಮಾಡ್ತಾರೆ ಎನ್ನುವ ಚರ್ಚೆಯು ಗರಿಗೆದರಿದೆ. ಬಿಜೆಪಿ Congress ಗೆ ಸೆಡ್ಡು ಹೊಡೆದು ಮಂಡ್ಯದಲ್ಲಿ ಪಕ್ಷೇತರರಾಗಿ ಸ್ಪರ್ಧಿಸ್ತಾರ ಅಥವಾ ಬಿಜೆಪಿ ನಾಯಕರು ಸುಮಲತಾರನ್ನ ಮನವೊಲಿಸಿ ಬೇರೆ ಕ್ಷೇತ್ರದಲ್ಲಿ ಟಿಕೆಟ್ ಕೊಡ್ತಾರಾ? ಇದಕ್ಕೆ ಸುಮಲತಾ ಒಪ್ತಾರಾ? ಎಲ್ಲವೂ ಸಸ್ಪೆನ್ಸ್. Bureau report, TV9.